ಫ್ರೆಂಡ್ಸ್ ನಮಸ್ಕಾರ. ನೋಡಿ, ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರೋ ದೇವಸ್ಥಾನಗಳು ಯಾವ್ಯಾವ ಸ್ಥಿತಿನಲ್ಲಿ ಇದ್ದಾವೆ ಅಂತಂದರೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ನಾವು ಬೇಲೂರು, ಹಳೆಬೀಡು, ಸೋಮನಾಥಪುರ, ಬೆಳವಡಿ, ಜಾವಗಲ್, ಹಾರನಹಳ್ಳಿ ಈ ಥರ ದೇವಸ್ಥಾನಗಳನ್ನು ನೋಡಿರ್ತೀವಿ. ಆದರೆ ಹಾಸನ ಜಿಲ್ಲೆಯಲ್ಲಿ ಹಳ್ಳಿ ಹಳ್ಳಿನಲ್ಲೂ ಒಂದೊಂದು ನಮಗೆ ದೇವಸ್ಥಾನ ಕಂಡುಬರುತ್ತೆ. ಆದರೆ ಈ ನಮ್ಮ ಹೊಯ್ಸಳ ಶಿಲ್ಪಿಗಳು ಕೆತ್ತನೆ ಮಾಡಿದಂತಹ ಅದ್ಭುತವಾದ ವಿಗ್ರಹಗಳು ಎಂತೆಂಥ ದೇವಸ್ಥಾನದಲ್ಲಿ ಇದ್ದಾವೆ ಅನ್ನೋದಕ್ಕೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಒಂದು ದೇವಸ್ಥಾನನೇ ಸಾಕ್ಷಿ. ಇದು ಹಾಸನ ಜಿಲ್ಲೆಯ ಹಾಸನ ತಾಲೂಕಿನ ನೀರಗುಂದ ಅನ್ನುವ ಒಂದು ಊರು. ಈ ಒಂದು ಊರಲ್ಲಿ ಈಶ್ವರ ದೇವಸ್ಥಾನ ಒಂದಿದೆ, ಕೆರೆ ಹತ್ರ ಮಲ್ಲೇಶ್ವರ ಅಂತ. ಊರಿನ ಒಳಗಡೆ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ. ಇದು ಕೂಡ ಹೊಯ್ಸಳರ ಕಾಲದ್ದೇ. ಬನ್ನಿ, ಈ ದೇವಸ್ಥಾನ ಹೇಗಿದೆ, ಮೂರ್ತಿ ಹೇಗಿದೆ ನೋಡೋಣ. ಸ್ನೇಹಿತರೆ ನೋಡಿ, ಇದು ನೀರಗುಂದ ಗ್ರಾಮ. ಇದು ಈ ಗ್ರಾಮದ ಈಶಾನ್ಯ ದಿಕ್ಕಿನಲ್ಲಿ ಈಶ್ವರನ ದೇವಸ್ಥಾನ ಇದೆ. ಇಲ್ಲಿ ಊರಿನ ಒಂದು ಎತ್ತರವಾದ ಪ್ರದೇಶದಲ್ಲಿ ಇಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ. ನೋಡಿ, ನೀವು ಹೊರಭಾಗಕ್ಕೆ ಇದು ಈ ಥರ ಬರೀ ಕಲ್ಲುಗಳು, ಕಲ್ಲು ಚಪ್ಪಡಿಗಳಿಂದ ಕೂಡಿರುವಂಥ ಒಂದು ದೇವಸ್ಥಾನ ಥರ ನಿಮಗೆ ಕಾಣಿಸ್ತಾ ಇರ್ಬೋದು. ಆದರೆ ಈ ದೇವಸ್ಥಾನದ ಒಳಗಡೆ, ಈ ಗುಡಿ ಒಳಗಡೆ ಇರುವಂತಹ ವಿಗ್ರಹವನ್ನು ಈಗ ನಿಮಗೆ ತೋರಿಸ್ತೀನಿ. ನಿಮಗೆ ತುಂಬ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಇಷ್ಟು ಇಂಥ ಒಂದು ಗುಡಿನಲ್ಲಿ ಇಂಥ ಒಂದು ವಿಗ್ರಹ ಇದೆಯಾ ಅಂತ ನೀವು ಆಶ್ಚರ್ಯ ಪಡ್ತೀರಾ. ಫ್ರೆಂಡ್ಸ್ ನೋಡಿ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ನಿಮಗೆ ಈ ವಿಗ್ರಹ ಹೇಗಿದೆ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ದರ್ಶನ ಮಾಡಿಸ್ತೀನಿ ನೋಡಿ. ನೋಡಿ, ಇದು ನೀರ್ಗುಂದದ ಲಕ್ಷ್ಮೀನಾರಾಯಣ ಮೂರ್ತಿ. ನೋಡಿ, ಕೆಳಭಾಗದಿಂದ ನಾನು ನಿಮಗೆ ವಿಗ್ರಹವನ್ನು ತೋರಿಸ್ತೀನಿ. ಕೆಳಭಾಗದಲ್ಲಿ ಗರುಡನ ಒಂದು ಪೀಠ ಇದು, ಸುಮಾರು ಒಂದೂವರೆ ಅಡಿ ಎತ್ತರ ಇರುವಂಥ ಗರುಡನ ಪೀಠ. ಅದರ ಮೇಲ್ಭಾಗದಲ್ಲಿ ನಮಗೆ ಬಹು ಸುಂದರವಾಗಿರುವಂತಹ ಲಕ್ಷ್ಮೀನಾರಾಯಣನ ಒಂದು ಮೂರ್ತಿ ಇದೆ. ನೋಡಿ, ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಅದು ನೋಡಿದ ತಕ್ಷಣ ನಮಗೆ ಭಕ್ತಿ, ನಾವು ಭಕ್ತಿ ಪರವಶರಾಗ್ಬಿಡ್ತೀವಿ. ಅಷ್ಟು ಅದ್ಭುತವಾಗಿ ಒಂದು ವಿಗ್ರಹವನ್ನು ಕೆತ್ತನೆ ಮಾಡಲಾಗಿದೆ. ಎಂಟು ನೂರು ವರ್ಷಗಳ ಹಿಂದೆ ಹೊಯ್ಸಳರ ಶಿಲ್ಪಿಗಳು ಕೆತ್ತನೆ ಮಾಡಿರುವಂತಹ ಒಂದು ವಿಗ್ರಹ ಇದು. ನೋಡಿ, ಎಷ್ಟು ಸುಂದರವಾಗಿದೆ ಲಕ್ಷ್ಮೀನಾರಾಯಣ. ನೋಡಿ, ನಾರಾಯಣ ಒಂದು ಪೀಠದ ಮೇಲೆ ಕುಳಿತುಕೊಂಡಿರೋದು. ಶಂಖ, ಪದ್ಮ, ಗದ ಮತ್ತು ಚಕ್ರವನ್ನು ಇಟ್ಕೊಂಡಿರುವಂಥದ್ದು ನಾಲ್ಕು ಕೈಗಳಲ್ಲಿ. ಎಡಗಡೆ ತೊಡೆ ಮೇಲೆ ಲಕ್ಷ್ಮಿ ಕುಳಿತುಕೊಂಡಿರುವಂಥದ್ದು. ಆ ಕುಳಿತುಕೊಂಡಿರುವಂಥ ಒಂದು ಸಂದರ್ಭದಲ್ಲಿ ನೋಡಿ, ಬಲಗೈಯಿಂದ ನಾರಾಯಣನನ್ನು ಬಳಸಿ ಕುಳಿತುಕೊಂಡಿರುವಂಥ ಒಂದು ಚಿತ್ರಣ ಇದು. ಆ ಭಂಗಿಯಲ್ಲಿ ಕುಳಿತಿರುವಂಥ ಒಂದು ಮೂರ್ತಿ ನೋಡಿ. ಮತ್ತೆ ನಮಗೆ ಮೂರ್ತಿಯ ಪ್ರಭಾವಳಿಯಲ್ಲಿ ವಿಷ್ಣುವಿನ ದಶಾವತಾರದ ಕೆತ್ತನೆಗಳನ್ನು ಕೂಡ ನಾವು ನೋಡಬಹುದು. ಇದು ನೀರ್ಗುಂದದ ಲಕ್ಷ್ಮೀನಾರಾಯಣ. ಸ್ನೇಹಿತರೆ ನೋಡಿ, ಲಕ್ಷ್ಮೀನಾರಾಯಣನ ಒಂದು ಭವ್ಯ ರೂಪವನ್ನು ಕಣ್ತುಂಬಿಸ್ಕೊಂಡ್ವಿ. ಇಲ್ಲಿ ಗಣಪತಿಯನ್ನು ಕೂಡ ಸಂರಕ್ಷಣೆ ಮಾಡಿ ಇಡಲಾಗಿದೆ. ಗಣಪತಿಯ ಜೊತೆಗೆ ಈ ಭಾಗದಲ್ಲಿ ಒಂದು ನಂದಿ ವಿಗ್ರಹ ಕೂಡ ಇದೆ. ನೋಡಿ, ಗುಡಿ ಇರೋದು ಇಷ್ಟೇ.
ನೋಡಿ ನೋಡಿ ನೀವು ನೋಡ್ತಾ ಇದ್ದೀರಾ, ಕಲ್ಲು ಚಪ್ಪಡಿಗಳಿಂದ ನಿರ್ಮಾಣ ಆಗಿರುವಂಥ ಒಂದು ಗುಡಿ ಇದು. ಇದನ್ನು ಜೀರ್ಣೋದ್ಧಾರ ಮಾಡಿ ಈ ವಿಗ್ರಹವನ್ನು ಸೂಕ್ತವಾಗಿ ಸಂರಕ್ಷಣೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಂಟುನೂರು ವರ್ಷಗಳ ಹಿಂದಿನ ಒಂದು ಮೂರ್ತಿ ಇಂಥ ಒಂದು ಗುಡಿನಲ್ಲಿದೆ. ಈ ದೇವಸ್ಥಾನಕ್ಕೆ, ಈ ಗುಡಿಗೆ ಬಾಗಿಲು ಕೂಡ ಇಲ್ಲ. ಇಲಾಖೆ ಮತ್ತು ಗ್ರಾಮಸ್ಥರು ಈ ಒಂದು ದೇವಸ್ಥಾನವನ್ನು ಉಳಿಸ್ಕೋಬೇಕಾಗಿದೆ. ಇಲಾಖೆಯವರು ಮುಖ್ಯವಾಗಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಹೊಸದಾಗಿ ಒಂದು ಗುಡಿಯನ್ನು ಕಟ್ಟಿಕೊಟ್ರೆ ಈ ವಿಗ್ರಹವನ್ನು ಅದರೊಳಗಡೆ ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನ ಈ ಊರಿನವರು ನಿತ್ಯ ಪೂಜೆಗಳನ್ನು ನಡೆಸ್ಕೊಂಡು ಹೋಗ್ತಾರೆ. ನೋಡಿ, ಈ ಒಂದು ದೇವಸ್ಥಾನದ ಪಕ್ಕ ಅಲ್ಲಿ ಒಂದು ಪಾಳು ಬಿದ್ದಿರುವಂಥ ಒಂದು ಗುಡಿ ಇದೆ ಆ ಪೊದೆಗಳಲ್ಲಿ. ಅದು ಒಳಗಡೆ ಏನಿದೆ ಅಂತ ನಾವು ಅಲ್ಲಿವರೆಗೂ ಹೋಗಿ ನೋಡೋಕ್ಕೆ ಕಷ್ಟ ಇದೆ. ಆದರೂ ನೀವೇನಾದರೂ ಈ ಊರಿಗೆ ಬಂದರೆ ಈ ಒಂದು ಎರಡು ದೇವಸ್ಥಾನಗಳನ್ನು, ಕೆರೆ ಹತ್ರ ಇರುವಂಥ ಮಲ್ಲೇಶ್ವರ ದೇವಸ್ಥಾನ ಮತ್ತು ಊರೊಳಗಡೆ ಇರುವಂಥ ಈ ಲಕ್ಷ್ಮೀನಾರಾಯಣ ದೇವಸ್ಥಾನವನ್ನು ನೋಡ್ಬೋದು. ಫ್ರೆಂಡ್ಸ್, ನೀವು ಇಷ್ಟೊತ್ತು ನೋಡಿದ್ದು ನೀರ್ಗುಂದದ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ. ಈ ನೀರಗುಂದ ಹೊಯ್ಸಳರ ಕಾಲಕ್ಕೆ ಒಂದು ದೊಡ್ಡ ಬಹುದೊಡ್ಡ ಪ್ರಾವಿನ್ಸ್ ಆಗಿತ್ತು. ಅಂದರೆ ಇವತ್ತಿನ ಡಿಸ್ಟಿಕ್ ಲೆವೆಲ್ಗೆ ಈ ಒಂದು ಊರು ಫೇಮಸ್ ಆಗಿತ್ತು. ನೀರಗುಂದ ನಾಡು ಅಂತಲೇ ಈ ಒಂದು ಊರನ್ನು ಕರೀತಾ ಇದ್ರು. ಈ ಒಂದು ಊರಿಗೆ ಸುಮಾರು ನೂರಾರು ಹಳ್ಳಿಗಳು ಸೇರ್ತಿತ್ತು, ಅಂದರೆ ರಿಪೋರ್ಟ್ ಮಾಡ್ತಿತ್ತು ಈ ಒಂದು ಊರಿಗೆ ನೀರಗುಂದ ನಾಡು ಅಂತ. ಈ ಭಾಗದ ಅನೇಕ ಶಾಸನಗಳಲ್ಲಿ ನೀರಗುಂದ ನಾಡು ಅಂತಲೇ ಉಲ್ಲೇಖ ಆಗಿದೆ. ಅಂಥ ಮಹತ್ವ ಇರುವಂಥ ಒಂದು ಊರಿನ ಒಂದು ದೇವಸ್ಥಾನ ಈ ಸ್ಥಿತಿನಲ್ಲಿದೆ. ಭಕ್ತಾದಿಗಳು ಯಾರಾದರೂ ಈ ವಿಡಿಯೋನ ನೋಡ್ತಿದ್ರೆ ಈ ನೀರ್ಗುಂದದ ಈ ಒಂದು ದೇವಸ್ಥಾನಕ್ಕೆ ದಾನಗಳನ್ನು ಕೊಡಬಹುದು, ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಬಹುದು. ಒಂದು ಪುಣ್ಯದ ಕೆಲಸ ಅಂತಲೇ ಅದು ನಾವು ಅಂದ್ಕೋತೀವಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.